Hi students, welcome back to Learn Today YouTube channel. Students, ನಾವು ಈ ದಿನ ರಾಷ್ಟ್ರೀಯ ಭಾವೈಕ್ಯತೆ ಎನ್ನುವಂಥ ಪ್ರಬಂಧವನ್ನು ಹೇಗೆ ಬರೆಯೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಕಲ್ತ್ಕೊಳ್ಳೋಣ. Okay, let's start the video. ರಾಷ್ಟ್ರೀಯ ಭಾವೈಕ್ಯತೆ ಪ್ರಬಂಧ ಪೀಠಿಕೆ. ರಾಷ್ಟ್ರೀಯ ಭಾವೈಕ್ಯತೆಯಲ್ಲಿ ರಾಷ್ಟ್ರ, ಐಕ್ಯತೆ ಮತ್ತು ಭಾವನೆ ಎಂಬ ಮೂರು ಅಂಶಗಳನ್ನು ಕಾಣುತ್ತೇವೆ. ಈ ಮೂರೂ ಸೇರಿ ಎಲ್ಲರೂ ಒಂದೇ ಎಂದು ಹೇಳುವುದೇ ರಾಷ್ಟ್ರೀಯ ಭಾವೈಕ್ಯತೆ. ವಿವರಣೆ: ಒಂದು ರಾಷ್ಟ್ರದಲ್ಲಿರುವ ಎಲ್ಲ ಜನರನ್ನು ಒಗ್ಗಟ್ಟಿನಿಂದ ಬಾಳುವುದಕ್ಕೆ ರಾಷ್ಟ್ರೀಯ ಐಕ್ಯತೆ ಎಂದು ಕರೆಯುವರು. ಇದು ಜಗತ್ತಿನ ಎಲ್ಲ ರಾಷ್ಟ್ರಗಳಿಗೂ ಅನ್ವಯಿಸುತ್ತದೆ. ಆದರೆ ನಮ್ಮ ಭಾರತದ ವಿಷಯವೇ ಬೇರೆ. ಇಲ್ಲಿ ಭಾವೈಕ್ಯತೆ ಇಲ್ಲದಿದ್ದರೆ ಜೀವಿಸಲು ಸಾಧ್ಯವೇ ಇಲ್ಲ. ಭಾರತವು ಅನೇಕತೆಯಲ್ಲಿ ಏಕತೆಯನ್ನು ಹೊಂದಿರುವ ವಿಶೇಷವಾದ ದೇಶ. ಭೌಗೋಳಿಕವಾಗಿ ಗಿರಿ ಶಿಖರ, ಬೆಟ್ಟ ಗುಡ್ಡ, ಪ್ರಪಾತ ಕಣಿವೆ, ನದಿ ಬಯಲು, ಕರಾವಳಿ ತೀರ ಹಾಗೂ ವಿಸ್ತಾರವಾದ ಮೈದಾನ ಪ್ರದೇಶಗಳನ್ನು ಹೊಂದಿದೆ. ಹಾಗೆಯೇ ವಾಯುಗುಣದಲ್ಲಿ ಸಮಶೀತೋಷ್ಣ ವಲಯದಲ್ಲಿದೆ. ವೈವಿಧ್ಯಮಯ ಹವಾಮಾನ ಹೊಂದಿದೆ. ಅದಕ್ಕೆ ತಕ್ಕಂತೆ ಮರ, ಗಿಡ ಮತ್ತು ಬೆಳೆಗಳು ಇದೆ. ಇವೆಲ್ಲವೂ ಸೇರಿ ಒಟ್ಟಾರೆ ಭಾರತವನ್ನು ಪ್ರತಿನಿಧಿಸುತ್ತದೆ. ಹಾಗೆ ಭಾರತೀಯರಲ್ಲೂ ಕೂಡ ಅನೇಕ ವೈವಿಧ್ಯತೆಗಳನ್ನು ಕಾಣುತ್ತೇವೆ. ಭಾಷೆ, ಸಂಸ್ಕೃತಿ, ನಡೆ ನುಡಿ, ಉಡುಗೆ ತೊಡುಗೆ, ಆಚಾರ ವಿಚಾರಗಳು ಹೀಗೆ ಎಲ್ಲದರಲ್ಲೂ ವೈವಿಧ್ಯತೆಯಿಂದ ಕೂಡಿರುವುದನ್ನು ಕಾಣುತ್ತೇವೆ. ಪ್ರತಿಯೊಂದು ವಿಷಯದಲ್ಲೂ ವೈವಿಧ್ಯತೆ ಇದ್ದರೂ ಕೂಡ ನಾವೆಲ್ಲರೂ ಭಾರತೀಯರು ಎಂಬ ಭಾವನೆ ಬಹಳ ಮುಖ್ಯವಾದದ್ದು. ಈ ರಾಷ್ಟ್ರೀಯ ಭಾವೈಕ್ಯತೆಯನ್ನು ಮೂಡಿಸುವಲ್ಲಿ ರಾಷ್ಟ್ರಗೀತೆ, ರಾಷ್ಟ್ರಚಿಹ್ನೆ ಹಾಗೂ ರಾಷ್ಟ್ರೀಯ ಹಬ್ಬಗಳು ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸುತ್ತದೆ.
ರಾಷ್ಟ್ರಗೀತೆ ಹಾಡುವುದರಿಂದ, ರಾಷ್ಟ್ರ ಚಿಹ್ನೆ ಬಳಸುವುದರಿಂದ ಹಾಗೂ ರಾಷ್ಟ್ರೀಯ ಹಬ್ಬಗಳಾದ ಸ್ವತಂತ್ರ ದಿನಾಚರಣೆ, ಗಣರಾಜ್ಯೋತ್ಸವ ಮುಂತಾದವುಗಳನ್ನು ಭಾರತದಾದ್ಯಂತ ಎಲ್ಲ ಜನರು ಎಲ್ಲ ವೈವಿಧ್ಯತೆಯನ್ನು ಹೊಂದಿದ್ದರೂ ತಾವೆಲ್ಲ ಭಾರತೀಯರು, ನಾವೆಲ್ಲ ಒಂದೇ, ನಾವೆಲ್ಲ ಒಂದೇ, ನಾವೆಲ್ಲ ಒಂದೇ ದೇಶದ ಜನರು ಎಂಬ ಭಾವನೆಯಿಂದ ಈ ರಾಷ್ಟ್ರೀಯ ಹಬ್ಬಗಳನ್ನು ಆಚರಿಸುತ್ತಾರೆ. ಇದರಿಂದ ರಾಷ್ಟ್ರೀಯ ಭಾವೈಕ್ಯತೆಯನ್ನು ಕಾಣಬಹುದಾಗಿದೆ. ಸಮಾಪ್ತಿ. ಹೀಗೆ ಜಗತ್ತಿನಲ್ಲಿ ಭಾರತವು ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿರುವ ವಿಶೇಷವಾದ ರಾಷ್ಟ್ರ. ಇಂತಹ ದೇಶದಲ್ಲಿ ಹುಟ್ಟಿರುವಂತಹ ನಾವು ಧನ್ಯರು. ಆದ್ದರಿಂದ ನಾವೆಲ್ಲರೂ ನಮ್ಮ ದೇಶವನ್ನು, ನಮ್ಮ ಮಣ್ಣನ್ನು ಪ್ರೀತಿಸಿ ಗೌರವಿಸಬೇಕು. ಹಾಗೆ ನಮ್ಮ ದೇಶದ ಗೌರವವನ್ನು ಎಲ್ಲ ಕಡೆ ಸಾರಬೇಕು. ನಮ್ಮ ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಿರುವಂತಹ ವೀರರನ್ನು ಗೌರವಿಸಬೇಕು. ಜೈ ಹಿಂದ್.